ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಹದಿನಾರನೆಯ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಒಂದು ವಿಡಿಯೋದಲ್ಲಿ ಯಾವುದೇ ಒಂದು ವಿಚಾರನ ಹೇಳ್ತೀನಿ ಅಂತ ಹೇಳಿದ್ರೆ ನಾನು ಅದನ್ನು ಎಲ್ಲೋ ಓದ್ಕೊಂಡು ಬಂದಿರ್ತೀನಿ ಅಥವಾ ಯಾರೋ ಗೊತ್ತಿರೋರು ಹೇಳಿರೋದನ್ನ ಕೇಳಿ ನಾನು ನನ್ನದೇ ಆದ ಶೈಲಿಯಲ್ಲಿ ನಿಮಗೆ ಆ ವಿಷಯನ ಹೇಳೋ ಪ್ರಯತ್ನ ಮಾಡ್ತೀನಿ ಅಷ್ಟೇ, ಓಕೆನಾ ಫ್ರೆಂಡ್ಸ್? ಒಂದು ಪುಟ್ಟ ಎಣ್ಣೆ ಅಣತೆ ಅಥವಾ ದೀಪ ಕೇವಲ ಬೆಳಕು ಮತ್ತು ಸೌಂದರ್ಯವನ್ನಷ್ಟೇ ಕೊಡುವುದಲ್ಲದೆ ಅದು ತನ್ನದೇ ಆದ ವಿಶೇಷತೆಯೂ ಕೂಡ ಹೊಂದಿರ್ತದೆ. ಈ ಕರೆಂಟೆಲ್ಲ ಬರುವ ಮೊದಲು ಈ ಎಣ್ಣೆ ದೀಪಗಳು ತುಂಬಾ ಚಾಲ್ತಿಯಲ್ಲಿತ್ತು. ಹಾಗೂ ಈ ಎಣ್ಣೆ ದೀಪಗಳ ಬಳಕೆ ತಾಮ್ರಯುಗದಲ್ಲೇ ಆರಂಭವಾಗಿತ್ತು ಅಂತ ನಾವು ನಮ್ಮ ಶಾಲೆಯಲ್ಲಿ ಪಾಠದಲ್ಲಿ ಓದಿರುವ ನೆನಪಿದೆ. ಈಗ ಕರೆಂಟ್ ಬಂದಿರೋದ್ರಿಂದ ನಮಗೆ ದೀಪಗಳ ಒಂದು ಬೆಲೆ ಅಷ್ಟು ಗೊತ್ತಿಲ್ಲದೇ ಇರ್ಬೋದು. ಆದರೆ ಹಳೆ ಕಾಲದ ಮನೆಗಳಲ್ಲಿ ಎಣ್ಣೆ ದೀಪಗಳಿಲ್ಲದ ಮನೆಯೇ ಇರ್ತಾ ಇರಲಿಲ್ಲ. ಯಾಕೆ ಹೇಳಿ? ಆವಾಗ ಈ ವಿದ್ಯುತ್ನ ಸವಲತ್ತುಗಳೇನು ಅವಾಗ ಇರಲಿಲ್ಲ. ಮತ್ತು ಆವಾಗಿನ ಮನೆಗಳಲ್ಲೂ ಅಷ್ಟೇ ದೊಡ್ಡ ದೊಡ್ಡ ಕಿಟಕಿಗಳೇನು ಇಡೋಕ್ಕಾಗ್ತಾ ಇರಲಿಲ್ಲ, ಸಣ್ಣ ಸಣ್ಣ ಕಿಟಕಿಗಳೇ ಇರ್ತಿತ್ತು, ಬೆಳಕು ಬರೋದು ಕಮ್ಮಿ ಇತ್ತು. ಹಾಗಾಗಿ ಈ ದೀಪಗಳ ಬಳಕೆ ತುಂಬಾ ಚಾಲ್ತಿಯಲ್ಲಿತ್ತು ಫ್ರೆಂಡ್ಸ್. ಹಾಗೆ ನಮ್ಮ ಸಂಪ್ರದಾಯದ ಒಂದು ಮುಖ್ಯ ಅಂಶ ಏನಪ್ಪ ಅಂದರೆ, ಒಂದು ಒಳ್ಳೆಯ ವಾತಾವರಣ ಮೂಡಿಸಲು, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಮೂಡಿಸಲು ಆ ಜ್ಯೋತಿಯು ತುಂಬ ತುಂಬ ಪ್ರಭಾವವನ್ನು ಬೀರೇ ಬೀರುತ್ತದೆ. ಆ ದೀಪ ಕಸುವಾಗ ನಮ್ಮ ಮನಸ್ಸಿದೆಯಲ್ವಾ, ಒಂದು ಕಡೆ ಏಕಾಗ್ರತೆನ ಕೂಡ ನಮಗೆ ಕೊಡುತ್ತದೆ ಅಂತ ಹೇಳುತ್ತಾ, ಹಾಗೆ ಈಗಲೂ ಕೂಡ ಯಾವುದೇ ಒಂದು ಶುಭ ಸಮಾರಂಭ ಮಾಡುವಾಗಲೂ ಜ್ಯೋತಿ ಬೆಳಗಿಸಿನೇ ಮುಂದಿನ ನಾವು ಒಳ್ಳೆ ಕೆಲಸಕ್ಕೆ ಕೈ ಇಡೋದು ಅಲ್ವಾ. ಈ ದೀಪದ ಮಹತ್ವ ಅಷ್ಟೊಂದು ಚೆನ್ನಾಗಿದೆ. ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.